ಹಾಯ್ ಫ್ರೆಂಡ್ಸ್, ನೋಡಿ ನಾವು ಒಂದು ಒಳ್ಳೆ ಫೋಟೋಶೂಟ್ ಮಾಡ್ಕೊಂಡ್ವಿ. ಅಲ್ಲಿ ಸಖತ್ತಾಗಿ ಸ್ನ್ಯಾಕ್ಸು ತಿಂಡಿ ಎಲ್ಲ ತಿನ್ಕೊಂಡು, ಪ್ರಸಾದ ಎಲ್ಲ ತಿನ್ಕೊಂಡು, ಫೋಟೋಶೂಟ್ ಮಾಡಿಕೊಂಡು, ಅಡ್ವೆಂಚರ್ ಟ್ರಿಪ್ ಥರ ಎಲ್ಲ ಮಾಡಿಕೊಂಡು, ಅಲ್ಲೊಂಥರ ಬೆಟ್ಟ ಇತ್ತು. ಅಂದರೆ ತುಂಬ ಕಡಿದಾದ ಬೆಟ್ಟ ಅದು, ನೋಡೋಕ್ಕೆ ತುಂಬ ಚಿಕ್ಕದಾಗಿತ್ತು, ಆದರೂ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ಇವಾಗ ಒಂದು ಏನು ಬೇಲ್ದಣ್ಣು, ವುಡ್ ಆ್ಯಪಲ್ ಅಂತ ಕರಿತೀವಲ್ಲ, ಆ ಮರ ಸಿಕ್ಕಿದೆ. ಆ ಮರ ಹತ್ಬಿಟ್ಟು ನಾನು ಕೀಳ್ಬೇಕು ಅನ್ನಿಸ್ತಾ ಇದೆ ನನಗೆ ಈ ಮರದಲ್ಲಿ. ಇವಾಗ ನಾನು ಕೀಳ್ತೀನಿ, ನೀವು ನೋಡೋರಂತೆ ಬನ್ನಿ. ಈ ಮರ ಒಂಥರ ಡಿಫ್ರೆಂಟ್ ಆಗಿದೆ. ಬನ್ನಿ ಬನ್ನಿ, ಅಲ್ಲೇ ಇರೋ, ನೀನು ಅಲ್ಲೇ ಇರೋ, ನಾನು ಈ ಕಡೆ ಹೋಗ್ತೀನಿ. ಅಯ್ಯೋ, ಎಲ್ಲ ಎಷ್ಟೋ ತುಂಬಾ ಚಿಕ್ಕದಿದು. ಜಾರ್ತಾ ಇದೆ ನನ್ಗೆ. ಅಮ್ಮ, ಇನ್ನೊಂದು ಇವೆಲ್ಲ ಚಿಕ್ಕದಿದೆ. ಅಮ್ಮ, ನಾನು ಅಲ್ಲೇ ಎಸಿತೀನಿ, ಓಕೆನಾ? ಆಯ್ತು. ಗ್ರಿಪ್ ಇಲ್ಲ, ಮಳೆ ಊದ್ಬಿಟ್ಟಿದೆ, ಜಾರ್ತಾ ಇದೆ. ಇನ್ನ ಇದೆಯಾ ಯಾವ್ದಾದ್ರು? ಈ ಚಿಕ್ಕ ಚಿಕ್ಕದಲ್ದೆ ಬೇರೆ ತರ, ಈ ಚಿಕ್ಕದದ್ದೇ ಇದೆ. ಆ ಏನ್ ಮಾಡೋದು, ಹೆಂಗ್ ಕಿಳಿಯೋದು? ಇದ್ರ ಮೇಲ್ಗಡೆ ಇದೆ ಅಲ್ಲ, ಹತ್ಲಾ ಮರ ಹತ್ಲಾ? ಆಗಲ್ಲ ಅದು ಕೀಳೋಕೆ ನನ್ಗೆ. ತುಂಬಾ ಚಿಕ್ಕದ್ಗಿತ್ರು ವೇಸ್ಟ್ ಅದು. ಹಂಗೆ ಇಟ್ಕೊಳ್ಳೋದು. ಮೇ ಮರ ಹತ್ಲಾ? ಹತ್ತುತ್ತೀನಿ ಹತ್ತುತ್ತೀನಿ, ಟ್ರೈ ಮಾಡ್ತೀನಿ, ಇವತ್ತು ಬೀಳಲ್ಲ ನಾನು.
ಮರ ಹತ್ಬೇಕಾದ್ರೆ ಚಪ್ಪಲಿ ತೆಗಿಲೇಬೇಕು. ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ, ಈ ಕಡೆ, ಈ ಕಡೆ. ಟ್ರೈ ಮಾಡ್ತೀನಿ, ಆದ್ರೆ ಹತ್ತಕ್ಕಂತ ಆಗುತ್ತಾ ಇಲ್ವೋ ಗೊತ್ತಿಲ್ಲ ನನ್ಗೆ. ನಾವು ಚಿಕ್ಕೋರಾಗಿರ್ಬೇಕಾದ್ರೆ ಗೋಂದಿದೆಲ್ಲ ಅದು ಕೀಳೋಕೆ ಅಂತ. ಕಷ್ಟ ಆಗುತ್ತೆ. ನಾನ್ ಚಿಕ್ಕೋಳಾಗ್ಬೇಕಾದ್ರೆ ಹತ್ ಇದ್ದಾಗ ಹತ್ತುತ್ತಾ ಇದ್ದೆ, ಇವಾಗ ನಾನು ಎಮ್ಮೆ ಆದಂಗ ಆಗ್ಬಿಟ್ಟಿದೀನಿ. ಹತ್ತಾಗ ಇಲ್ಲ, ತಡ್ಕೊಳತ್ತಾ ನಾನು ನನ್ ಭಾರನ ಅಂತ ಗೊತ್ತಾಗ್ತಾ ಇಲ್ಲ ಅಮ್ಮ. ಸೊಳ್ಳೆ ಬೇರೆ ಜಾಸ್ತಿ ಕಚ್ಚುತ್ತಾ ಇದೆ, ಕಷ್ಟ ಪಡ್ತಿದ್ದೀನಿ. ಒಂದ್ ಸ್ವಲ್ಪ ದೂರ ಆದ್ರೂ ಹತ್ಲಾ, ಒಂದ್ ಎರಡ್ ಮೂರಾದ್ರೂ ಕಿತ್ಕೊಳ್ಳ. Oh my God, oh my ಎಲ್ಲ ರೋಡಲ್ಲಿರೋರೆಲ್ಲ ನೋಡ್ಕೊಂಡು ಹೋಗ್ತಾರೆ. ಯಾವ ಕಡೆ ಇದೆ ಈಗ ಹೇಳು ನನ್ಗೆ ನೀನು ಪ್ಲೀಸ್ ಕಣೆ ಈಗಾದ್ರು. ಈ ಕಡೆ ಬಾ ಅಮ್ಮ. ಇದ್ರಲ್ಲಿ ಇದ್ರಲ್ಲಿ ಸಿಗುತ್ತಾ? ಮುರಿದೋದ್ರೆ? ಅಮ್ಮ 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 ಅಮ್ಮ, ಎಸಿಲ್ಲ ಕೆಳಗಡೆ. ಫ್ರೆಂಡ್ಸ್ ತಗೊಳ್ಳಿ ಫ್ರೆಂಡ್ಸ್, ಬೇಲ್ದಣ್ಣು ತಿನ್ನಿರಿ. ಇಲ್ಲೊಂದು ಒಣಗೋಗಿದೆ, ಇದು ಹಣ್ಣಾಗಿದೆಯಾ ಇದು? ಅದು ಒಣಗೋಗಿದೆ ಅದು.
ಸಾಕಾ? ಚುಚ್ಚುತ್ತಾ ಇದೆ ಮುಳ್ಳು. ಆ ಸೊಳ್ಳೆ ಕೈ ಚುಚ್ಚುತ್ತೈತೆ. ಮೇಲ್ಗಡೆ ಇರೋ ಸಿಗ್ತಾ ಇದೆ, ಮೇಲ್ಗಡೆ ನೋಡಿದ್ರೆ ತಲೆ ಸುತ್ತುತ್ತಾ ಇದೆ ನನ್ಗೆ. ಓ, ಉಯ್ಯಾಲೆ ಬೇರೆ ಆಡ್ತಾ ಇದೆ. ಓ ಮೈ ಗಾಡ್, ಮೇಲಿಂದ ಮುರಿದ್ರೆ ಕಾಲ್ ಮುರ್ಕೊಳ್ಳೋದೇ ಗ್ಯಾರಂಟಿ. ಹೋಗ್ಲಾ ಇನ್ನ ಮುಂದಕ್ಕೆ ಹೋಗ್ಲಾ? ಸಾಕನ್ಸುತ್ತಲ್ಲ? Oh my god, my god, ನೀವಿಷ್ಟು ದೊಡ್ಡ ಮರ ಯಾರು ಹತ್ತಿದ್ದೀರಪ್ಪ? ನಾನಂತೂ ಇವತ್ತೇ ಫಸ್ಟ್ ಇಷ್ಟು ದೊಡ್ಡ ಮರ ಹತ್ತಿದ್ದು. ಅಂದ್ರೆ ತುಂಬಾ ಹಿಂದೆ ಹತ್ತಿದ್ದೆ, ಇವತ್ತೇನೋ ವಿಡಿಯೋ ಮಾಡೋ ಖುಷಿಗೆ ಹತ್ಬಿಟ್ಟೆ. ಬೇಲ್ದಣ್ಣ ತಗೊಂಡೋಗಿ, ನಂಗೆ ಬೇಲ್ದಣ್ಣ ಅಂದ್ರೆ ತುಂಬಾ ಇಷ್ಟ ಆಕ್ಚುಲಿ. ಓಕೆನಾ? ಸಾಕಲ್ವಾ? ಓಕೆ, ಸಾಕು. ಏ ಕಾರು ನಾನು ಈ ಕಡೆ ಬಿಸಾಕಿದ್ದಾಗ ರೋಡ್ ದಾಟ್ಕೊಂಡು ಆ ಕಡೆ ಹೋಗ್ಬಿಡ್ತದು. ಕೈಯೆಲ್ಲ ನಡುಗ್ತಾ ಇದೆ ನನಗೆ, ನಿಜ ನಡುಗ್ತಾ ಇದೆ. ಆಕ್ಸಿಡೆಂಟ್ ಕೂಡ ಆಗೋ ಚಾನ್ಸಸ್ ಇರುತ್ತೆ, ಅವಾಗ ಪ್ರೂಫ್ ಬೇಕಲ್ಲ.
ಆಕ್ಸಿಡೆಂಟ್ ಬೇಕು ಬೇಕಂತ ಏನೂ ಆಗಲ್ಲ. ಒಣಗೋಗಿದೆ ಮರಗಳೆಲ್ಲ. ಇದು ಎಷ್ಟು ವರ್ಷ ಹಳೇದು ಗೊತ್ತಿಲ್ಲ ನನಗಂತೂ ಈ ಮರ. ಆಕ್ಚುಲಿ ಅಲ್ಲಿ ಎಷ್ಟೊಂದಿದೆ, ಆದ್ರೆ ಹಣ್ಣಾಗಿಲ್ಲ ಮಾತ್ರ ಇವು. ನೋಡ್, ನನ್ಗೆ ಗೊತ್ತಿರೋ ಪ್ರಕಾರ ಕಾಯಿ ಇದನ್ನ ಕಾಯಿನೆಲ್ಲ ಈಗ ನೆಕ್ಸ್ಟು ಗಣಪತಿ ಇದೆ, ಬರುತ್ತಲ್ಲ, ಗಣಪತಿ ಅಂದ್ರೆ ಚತುರ್ಥಿ, ಗಣೇಶ ಚತುರ್ಥಿಗೆಲ್ಲ ಏನ್ ಮಾಡ್ತಾರೆ ಗೊತ್ತಾ, ದೇವರಿಗೆ ಇದಿಡ್ತಾರೆ. ದೇವರಿಗೆ ಅಂದ್ರೆ ಇಷ್ಟ ಇದು. ನಾನು ಯಾವ ಕಡೆ ಹಿಡೀಲಿ ಈಗ, ಹೆಂಗ್ ಹಿಡೀಲಿ ನಾನು? ಆ ಯಪ್ಪ, ಇದು ಮುರಿದೋಗ್ಬಿಡುತ್ತೇನೋ. ಕೈ ಕಾಲುಗಳೆಲ್ಲ ನಡಕಲು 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 ಬಂದ್ಬಿಟ್ಟಿದೆ ನನಗೆ. ಇಲ್ಲಿಂದ ಜಂಪ್ ಮಾಡ್ಬಿಡ್ಲಾ? ಏ ಬಂದ್ಬಿಟ್ವಿ ನಾವು. ಇದೇನೇನೆ ಇದ್ರು ಬೆಟ್ಟ ಶಾವನದುರ್ಗ. ಆ ಹ್ಮ್ ಹೆಂಗಿಡಿಲಿ ಹೆಂಗಿಡಿಲಿ ಹೆಂಗಿಡಿಲಿ. ಕೂದ್ಲು ನಾನು ಕೂದ್ಲು ನಾನು. ಔಚ್. ಈಗ ಎತ್ಕೊಂತೀನಿ ನೋಡಿ, ಎಷ್ಟನ್ನು ಇಟ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ಅಲ್ಲಿ ಮೇಲ್ಗಡೆಯಿಂದನೇ ಹಿಂಗಾಗ್ಬಿಟ್ಟಿದೆ, ಬಟ್ ಅದೇನಾಗಿದೆ ಗೊತ್ತಿಲ್ಲ ನನಗೆ. ಇದು ಗ್ಯಾರಂಟಿ ಹಣ್ಣಾಗಿರುತ್ತೆ ನೋಡಿ. ಈ ಕಾ ಕಾಯಿಗಳಾದರೆ ಹಿಂಗಿರುತ್ತೆ, ಹಣ್ಣಾದರೆ ಹಿಂಗಿರುತ್ತೆ. ನಾನು ಕಿತ್ತಿರೋ ಕಾಯಿ ಅಲ್ಲಿವರೆಗೂ ಹೋಗ್ಬಿಟ್ಟಿದೆ. ಎಷ್ಟು ಕಿತ್ತಿದ್ದೀನಿ, ಇಷ್ಟೇ ನಾನು ಕಿತ್ತಿದ್ದು ನಾನು. ನೋಡಿ, ಇದು ಇದು ಗ್ಯಾರಂಟಿ ಸ್ಪಾಯ್ಲ್ಡ್. ಈ ಬ್ಲ್ಯಾಕ್ ಇದೆಯಲ್ಲ ಅದು ಬೇಡ ನನಗೆ, ಓಕೆನಾ? ಈಗ ಅಲ್ಲೊಂದು ಇದೆ, ರೋಡಿಂದ ಆಚೆ ಹೋಗ್ಬಿಟ್ಟಿದೆ, ಎತ್ಕೊಂಬರಲ್ಲ ನಾನು, ಎತ್ಕೊಬರ್ತೀನಿ ರೀ. ನಾನು ಕಷ್ಟಪಟ್ಟು ಕಿತ್ತಿದ್ದೀನಿ, ಎತ್ಕೊಂಬರ್ತಾ ಇರ್ತೀನಿ.
Oh my god, see my adventure ಹೇಗಿದೆ ಅಂತ ಅಂದ್ಬಿಟ್ಟು ನೋಡಿ. ಈಗ ನಾವು ನಿಜ ಒಂದು ಬಯಲ್ದಣ್ಣೆಗೆ ನಾವು ತುಂಬ ಚಿಕ್ಕವರಾಗಿದ್ದಾಗ ಹತ್ತು ರೂಪಾಯಿ ಐದು ರೂಪಾಯಿ ಎಲ್ಲ ಇತ್ತು. ಅದ್ರೊಳಗಡೆ ಸಕ್ಕರೆ ಬೆಲ್ಲ ಎಲ್ಲ ಹಾಕ್ಬಿಟ್ಟು ಹಿಂಗೆ ಸ್ಪೂನ್ ಒಳಗಡೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಕೊಡ್ತಾಯಿದ್ರು ನಮ್ಮ ಸ್ಕೂಲ್ ಹತ್ರ. ಅದು ತಿಂದಿರೋ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆದರೆ ಮರಕ್ಕೆ ಹತ್ತಿ ಕಿತ್ತಿರೋ ತಿಂದು ತಿನ್ನೋ ಟೇಸ್ಟ್ ಇದೆಯಲ್ಲ, ಅದು ಏನು ಮಾಡೋಕ್ಕಾಗಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ ಗೊತ್ತಾ. ಬನ್ನಿ ಸಾಕು, ಆಫ್ ಮಾಡು. Hi friends, good evening. ನಿನ್ನೆ ನಾನು ಶ್ರಾವಣದುರ್ಗ ಹೋಗಿದ್ದೆ. ಶ್ರಾವಣದುರ್ಗ ಹೋಗ್ಬಿಟ್ಟು ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಏನೇನೋ ಅಡ್ವೆಂಚರ್ ಮಾಡ್ಕೊಂಡು ಬಂದೆ. ಅಲ್ಲಿ ನನಗೆ ಕೆಲವು ಟ್ರೆಸರ್ಗಳು ಸಿಕ್ತಂಗೆ ಕಾಡಲ್ಲಿ ಒಂಥರ ಕಾಡು ಪ್ರಾಣಿಗಳ ಜೊತೆ ಕಾಡು ಮನುಷ್ಯರ ಥರ ನಾನು ಏನೇನೋ ಅಡ್ವೆಂಚರ್ ಮಾಡಿದೆ. ಆ ವಿಡಿಯೋನ ನೀವು ನೋಡಿರ್ತೀರ ಆಲ್ರೆಡಿ. ಅದು ಎರಡನೇ ಭಾಗ ನಾನು ಏನೇ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ನಾನು ಏನೇನು ಕಿತ್ಕೊಂಡು ಬಂದಿದ್ದೀನಿ ಅಂತ ಇವಾಗ ನಿಮಗೆ ತೋರಿಸ್ತೀನಿ ಬನ್ನಿ. ನಿನ್ನೆ ತೋರಿಸಿದ್ನಲ್ಲ, ಇದೊಂದು ಹಣ್ಣಾಗಿದೆ ಬೇಲ್ದಣ್ಣು. ಹ್ಞೂ ಟೈಲ್ಸ್ ಕಲ್ಲು ಹೊಡೆದಾಗ್ಬಿಡ್ತೀನಿ, ನಮ್ಮಮ್ಮ ಬಂದು ಬೈತಾರೆ. ಅಯ್ಯಯ್ಯೋ ಹೊಂಟೋಯ್ತದು, ದೂರ ಹೊಂಟೋಯ್ತು. ಮತ್ತು ಇವು ಬೇಲ್ದಣ್ಣು, ಅದು ಹಣ್ಣಾಗಿರೋದು ಹೊಡೆದು ತೋರ್ಸೋಣ ಅಂದ್ಕೊಂಡೆ. ಮತ್ತು ಇದು ಇದು ಬೆಲ್ವ ಪತ್ರೆಕಾಯಿಗಳು. ಇದನ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಶಾಂಪು ಥರ ಯೂಸ್ ಮಾಡಿಕೊಂಡು ಮಾಡ್ಬೋದು. ಇದು ಬೆಲ್ವ ಪತ್ರೆಕಾಯಿಗಳು ಇಷ್ಟು. ಇದು ಒಂದೇ ಒಂದು ಹಣ್ಣು, ಚೂ ಸ್ವಲ್ಪ ಪಟ್ಟೆ ಹೊಡೆದಿದೆ, ಒಂದೇ ಒಂದು ದಿನಕ್ಕಾಗಲೇ ಹೆಂಗಾಗ್ಬಿಟ್ಟಿದೆ ನೋಡಿ. ಒಂದೇ ಒಂದು ಚೂರು ಪಿಂಕ್ ಬಂದಿದೆ, ಸಖತ್ತಾಗಿದೆ. ಅಮ್ಮ ಅದು ಕೊಡಮ್ಮ. ಇದು ಒಂಚೂರು ಹಣ್ಣಾಗಿದೆಲ್ಲ, ಅದನ್ನ ಹೊಡಿತೀನಿ ನೋಡಿ. ಹ್ಞೂ ನೋಡಿ ಕಾಯಿ ಹಣ್ಣಾಗಿದೆ, ಇನ್ನೊಂಚೂರು ಸ್ವಲ್ಪ ಸ್ವಲ್ಪ ಹಣ್ಣಾಗಿದೆ. ಈಗ ನಾನು ಈ ಕಾಯಿಗಳನ್ನ ಒಡೆದ್ಬಿಟ್ಟು ಯಾವ ತಿಂಡಿ ಮಾಡ್ತೀನಿ ಅಂತ ನಿಮಗೆ ಹೇಳ್ತೀನಿ ಬನ್ನಿ. ಸೊ ಇದು ಬಂದು ಗೋಂದು. ಗೋಂದು ಅಂತಂದರೆ ಒಂದು ರೀಲ್ಸಲ್ಲಿ ನೋಡಿದೆ, ಗೋಂದನ್ನ ಉಣಿಯಾಕ್ಬಿಟ್ಟು ಅವ್ರು ಏನೋ ಮಾಡ್ತಾಯಿದ್ರು. ಆ ರೀಲ್ಸ್ ಎಲ್ಲೋಯ್ತು ಅಂತ ಗೊತ್ತಿಲ್ಲ. ನೀವೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಈ ಗೋಂದನ್ನ ಏನು ಮಾಡ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಇದಂಗೆ ಇಟ್ಕೊಂಡಿದ್ದೀನಿ. ಸೊ ಇದು ಬಂದು ಫೇವ್ರೇಟ್ ನೋಡಿ ಹುಣಸೆಕಾಯಿ. ಈ ಹುಣಸೆಕಾಯಿ ಹ್ಞೂ ಏನು ಗೊತ್ತಾ, ಬೇಲ್ ಕಾಯಿಗಳನ್ನ ತೊಗೊಂಡು ಬಂದರೆ ನಮ್ಮ ಮನೇಲಿ ಮಾಡ್ತಾಯಿದ್ರು ಅವಾಗ. ಏನು ಮಾಡ್ತೀವಿ ಗೊತ್ತಾ, ಕಾಯಿ ಥರ ತುರ್ಕೊಂತೀವಿ. ಏನು ಮಾಡ್ತೀವಿ ಅಂತ ಒಂದೊಂದೇ ಪ್ರಯೋಗದಿಂದ ತೋರಿಸ್ತೀನಿ. ತುಂಬ ಕಾಯಿ ಇರುತ್ತೆ, ಹಿಂಗಿರುತ್ತೆ ಈ ಥರ ತೆಂಗಿನಕಾಯಿ ಥರ ಹೊಡ್ಕೋಬೇಕು ಫಸ್ಟು.
ಹೊಡ್ಕೊಂಡು ಫುಲ್ ಕಾಯಿ ಆದರೆ ಈ ಥರ ಮಾಡ್ತೀವಿ, ಹಣ್ಣಾದರೆ ಜ್ಯೂಸ್ ಮಾಡ್ತೀವಿ, ಇಲ್ಲಾಂದರೆ ಹಂಗೆ ಕೂಡ ಸಕ್ಕರೆ ಬೆಲ್ಲ ಹಾಕೊಂಡು ತಿಂತೀವಿ. ಇದನ್ನ ನಾವು ತುಂಬ ಚಿಕ್ಕವರಿದ್ದಾಗ ನಮ್ಮಮ್ಮ ಮಾಡ್ತಾಯಿದ್ರು, ನಮ್ಮ ಅಜ್ಜಿ ಮಾಡ್ತಾಯಿದ್ರು. ಸೊ ಕಾಯಿ ಕಿತ್ಕೊಂಡು ಬಂದಿದ್ದೀನಲ್ಲ, ಅವೇ ಈ ಕಾಯಿಗಳು ಜಾಸ್ತಿ ಸಿಗಲ್ಲ ನಮಗೆ, ಈಸಿಯಾಗಿ ಬರುತ್ತೆ. ತೆಂಗಿನಕಾಯಿ ತುರಿದ್ರೆ ಒಂದು ಸ್ವಲ್ಪ ಕಷ್ಟ, ಇದು ಒಂದು ಸ್ವಲ್ಪ ಸಾಫ್ಟ್ ಆಗಿರುತ್ತಲ್ವಾ, ಈಸಿಯಾಗಿ ಬರುತ್ತೆ. ಹಂಗೆ ತುರಿದ್ರೆ ಮಾತ್ರ ನಿಮಗೆ ಅದರಲ್ಲಿರೋ ರಸ ಇರುತ್ತಲ್ಲ, ರಸ ತೆಗೆದ್ಬಿಟ್ಟು ಅದಕ್ಕೆ ಏನೇನು ಹಾಕ್ಬೇಕು ಅಂತ ನಾನು ಹೇಳ್ತೀನಿ, ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ ಕಾಯಿ ತುರ್ದಂಗೆ ತುರ್ಕೊಂಡಿದ್ದೀನಿ. ಒಂದು ಸ್ವಲ್ಪ ದೊಡ್ಡ ದೊಡ್ಡದು ಬಂದ್ಬಿಟ್ಟಿದ್ರೆ ಅದನ್ನ ಚಿಕ್ಕ ಚಿಕ್ಕ ಮಾಡ್ಕೋಬೇಕು. ಸೊ ಈ ಥರ ಇದ್ರೆ ತಿನ್ನೋಕ್ಕಾಗಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ಕಾಯಿ ತುರ್ದಂಗೆ ತುರ್ಕೊಂಡಿದ್ದೀನಲ್ವ, ಈ ತುರ್ಕೊಂಡಿರೋದನ್ನ ಹೀಗೆ ನೋಡಿ, ಈಗ ರಸ ತೆಗಿಬೇಕು. ಇದೇ ಈ ರಸನೇ ತೊಟ್ಟೆ ಜಾಸ್ತಿ, ಈ ತೊಟ್ಟೆ ಇರೋದ್ರಿಂದನೇ ಇದಾಗೋದು. ಹಿಂಗೆ ತೆಗೆದುಬಿಟ್ಟು ಇದನ್ನ ಡಿವೈಡ್ ಮಾಡ್ಕೊಳ್ಳೋದು. ಎಷ್ಟಾಗುತ್ತೆ ಅಷ್ಟು ರಸ ಹಿಂಡಬೇಕು. ರಸ ಇದ್ರೆ ನಿಮಗೆ ತೊಟ್ಟೆ ಗ್ಯಾರಂಟಿ ಗಂಟ್ಲಲ್ಲಿ ಕಟ್ಕೊಳ್ಳಲ್ಲ. ಇದಕ್ಕೆ ನಾವು ಮೆಣಸಿನ ತುರಿ ಅಂತೂ ಗ್ಯಾರಂಟಿ ಹಾಕ್ಲೇಬೇಕು. ಮೆಣಸು ಅಂತ ಅನ್ನೋದು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ನಮಗೆ ಯಾವುದೇ ಶೀತನೇ ಆಗಲಿ, ಕೋಲ್ಡೇ ಆಗಲಿ, ಮತ್ತು ಜ್ವರ ಬಂದಿದ್ರೆ ಆಗಲಿ, ಆ್ಯಂಟಿ ಬ್ಯಾಕ್ಟೀರಿಯಲ್ ಥರ ವರ್ಕ್ ಆಗುತ್ತೆ ನಮ್ಮ ಮೆಣಸು. ಎಲ್ಲ ಸಾಂಬಾರುಗಳಲ್ಲಿ, ಮಸಾಲ ಐಟಮ್ಸ್ಗಳಲ್ಲಿ ಯೂಸ್ ಮಾಡೋ ಮೆಣಸನ್ನ ಪುಡಿ ಮಾಡಿಕೊಂಡು ಇದಕ್ಕೆ ಯೂಸ್ ಮಾಡಬೇಕು. ಸ್ವಲ್ಪ ತೆಂಗಿನಕಾಯಿನೂ ಕೂಡ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಇರುತ್ತೆ. ಆ್ಯಕ್ಚುಲಿ ಇನ್ನೂ ಏನೇನು ಹಾಕಬೇಕು ಅಂತ ನಮ್ಮಮ್ಮ ಬಂದಮೇಲೆ ಕೇಳಬೇಕು, ಮರ್ತೋಗ್ಬಿಟ್ಟಿದ್ದೀನಿ. ನನಗೆ ಉಪ್ಪು ಮೆಣಸು ಇಷ್ಟ ಹಾಕ್ಕೊಂಡಿರೋದು ನೆನಪಿದೆ, ಇನ್ನು ಮಿಕ್ಕಿದ್ದು ಏನು ಹಾಕ್ತಾರೆ ಅಂತ ನಮ್ಮಮ್ಮನ ಕೇಳ್ತೀನಿ. ನಮ್ಮ ಮನೆಗಳಲ್ಲಿ ಅವಾಗ ಏನು ಗೊತ್ತಾ, ನಾವಷ್ಟು ರಿಚ್ ಆಗಿರಲಿಲ್ಲ ಅಲ್ವಾ. ಆವಾಗ ಮಕ್ಳುಗಳಿಗೆ ದಿನ ಒಂದೊಂಥರ ಅಂತಂದರೆ ಹೋಟೆಲ್ಗಳು, ಈ ಥರ ತಿಂಡಿಗಳು ಎಲ್ಲ, ಬೇಕ್ರಿ ತಿಂಡಿಗಳು ಏನು ಸಿಗ್ತಾ ಇರಲಿಲ್ಲ. ಆವಾಗ ಮನೇಲಿ ಏನಾದರೂ ಮಾಡಿಕೊಡ್ಬೇಕು ಅಂತ ಅಂದರೆ ಈ ಥರ ಕಾಡಲ್ಲಿ ಹೊಲಕ್ಕೆ ಇನ್ನೆಲ್ಲಾದರೂ ಹೋದಾಗ ನಮ್ಮಮ್ಮ ಕಿತ್ಕೊಂಡು ಬಂದು ದಿನ ಒಂದೊಂಥರ ಏನೋ ಒಂದೊಂಥರ ಮಾಡಿಕೊಡ್ತಾಯಿದ್ರು. ಆ ಆಗಿರೋ ಖುಷಿ ಇವಾಗ ನಿಜವಾಗ್ಲೂ ಸಿಗಲ್ಲ. ನಾನು ಈ ಬೇಲದ ಕಾಯಿನ ಕೀಳಬೇಕು ಅಂದರೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಅಂದರೆ, ಅಂದರೆ ಮರಕ್ಕೆಲ್ಲ ಹತ್ತಿ ಇವತ್ತು ನೋಡಿದ್ರೆ ಎರಡು ದಿನ ಆದಮೇಲೆ ನನಗೆ ಕೈ ಕಾಲೆಲ್ಲ ಸ್ಕ್ರ್ಯಾಚ್ ಆಗಿಬಿಟ್ಟಿದೆ. ಅಂದರೆ ಮೊದಲು ಮಾಡ್ತಾ ಇದ್ದಿದ್ದು ನಿಜ, ಆದರೆ ಇವಾಗೆಲ್ಲ ತುಂಬ ಸಾಫ್ಟ್ ಆಗಿಬಿಟ್ಟಿದ್ದೀವಲ್ಲ ಬೆಂಗಳೂರಿಗೆ ಬಂದ್ಬಿಟ್ಟು. ಸೊ ಜಾಸ್ತಿ ಮಾಡಿ ಮರ ಹತ್ತೋದು ಅಡ್ವೆಂಚರ್ ಎಲ್ಲ ಮಾಡೋಕ್ಕೋಗಿ ಕೈ ಕಾಲೆಲ್ಲ ಮುರ್ಕೊಳ್ಳೋ ರೇಂಜ್ಗೆ ಹೋಗಿದ್ದು. ಬಿದ್ದಿದ್ರೆ ಗ್ಯಾರಂಟಿ ಏನಾದರೂ ಏಟಾಗ್ತಾಯಿತ್ತು. ದೇವ್ರ ದಯದಿಂದ ಏನೂ ಆಗಿಲ್ಲ ನನ್ನ ಅಡ್ವೆಂಚರ್ ಮಾಡೋಕ್ಕೋಗಿ. ನೋಡಿ, ಈ ಥರ ಹಿಂಡಿದ್ರೆ ನೊರೆ ನೊರೆ ಬರುತ್ತೆ. ಅದು ಒಂಥರ ಇದರಲ್ಲಿರೋ ತೊಗಟೆ. ಜಾಸ್ತಿ ಹೊತ್ತು ತುರಿದಾದ್ಮೇಲೆ ಇಡಂಗಿಲ್ಲ, ಇಟ್ಬಿಟ್ರೆ ಒಂಥರ ನೀಲಿ ನೀಲಿ ಇದು ಬ್ಲ್ಯಾಕ್ ಥರ ಆಗ್ಬಿಡುತ್ತೆ. ಅಂದರೆ ಕಬ್ಬಿಣದ್ರಿಂದ ತುರಿತೀವಲ್ವಾ, ಅದಕ್ಕೂ ಇದಕ್ಕೂ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ತುರಿದಾದ್ಮೇಲೆ ನೋಡಿ ಇದಾಗಲೇ ಕಲರ್ ಚೇಂಜ್ ಆಗ್ಬಿಡ್ತಾ ಇದೆ, ಬ್ಲ್ಯಾಕ್ ಕಲರ್ ಆಗ್ತಾ ಇದೆ, ಒಂಥರ ನೀಲಿ ಬ್ಲ್ಯಾಕು ಆ ಥರ ಚೇಂಜ್ ಆಗ್ಬಿಡುತ್ತೆ. ಅದಾದರೆ ಒಳ್ಳೇದಲ್ಲ ಅದು. ಅಂದರೆ ಫ್ರೆಶ್ ಆಗಿರುವಾಗಾದ್ರೆ ತಿಂದ್ಬಿಟ್ರೆ ಚೆನ್ನಾಗಿರುತ್ತೆ. ಸೊ ಯಾವಾಗಲೂ ಅಲ್ಲಿದಲ್ಲೇ ಮಾಡಿಕೊಂಡು ತಿಂದರೆ ಇನ್ನೂ ಒಳ್ಳೆಯದು. ಇವಾಗೇನೋ ಫ್ರಿಜ್ಜೆಲ್ಲ ಇದೆ, ಅವಾಗೆಲ್ಲ ಫ್ರಿಜ್ಜೆಲ್ಲ ಇಲ್ಲ ಅಲ್ವಾ, ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ತಿನ್ಕೊತಾ ಇದ್ವಿ ನಾವು. ಹ್ಞೂ ರಸ ಎಲ್ಲ ಹಿಂಡಾಯಿತು, ತೆಗಿತೀನಿ. ಕಟ್ ಮಾಡು ಪ್ರಿಯಾ.
ನೋಡಿ, ಈಗ ಕಲಿಸ್ಕೊಂಡಿದ್ದಾಯಿತು. ಇದಕ್ಕೆ ಸ್ವಲ್ಪ ಉಪ್ಪು ಮೆಣಸಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತಿಂತಾ ಇರಬೇಕು ಅಷ್ಟೇ. ಚೆನ್ನಾಗಿರುತ್ತೆ ಇದು. ಆ್ಯಕ್ಚುಲಿ ತೊಗಟೆ ಇರಲ್ಲ ಇವಾಗ, ಆ ಟೇಸ್ಟ್ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಅಂತ ಅಂದರೆ ಉಪ್ಪು ಹಾಕಿರ್ತೀವಲ್ವ, ಆವಾಗ ಟೇಸ್ಟ್ ಬರುತ್ತೆ. ಖಾರನೂ ಹಾಕಿರೋದ್ರಿಂದ ಟೇಸ್ಟ್ ಬರುತ್ತೆ. ಇದರಲ್ಲಿ ಇನ್ನೊಂದು ಥರನೂ ಕೂಡ ಮಾಡ್ಬೋದು. ಅದು ಕಾಯಿ ಇದ್ದಾಗೇನೆ ಅದರೊಳಗಡೆ ಮೆಣಸಿನ್ಕಾಯಿ ಉಪ್ಪು ಹಾಕ್ಕೊಂಡು ಕೂರ್ಕೊಂಡು ಕೂರ್ಕೊಂಡು ಕೂಡ ತಿನ್ಬೋದು. ಹೆಂಗಿದೆ ಕಮೆಂಟ್ ಮಾಡಿ.